ಆ ನಂತರ ಐಕ್ಯ ಹೋರಾಟ.
ಬನ್ನಿ ಭಟ್ರೆ. ಸರ್, ಉಡುಪು ಸರ್, ಬನ್ನಿ. ಓಕೆ.
ಸರ್, ಮಾಡಿ ಸರ್, ಹಾಕಿ ಸರ್.
ಇವರೆಲ್ಲರನ್ನ ಒಂದು ಕಡೆ ತೆಗೆದುಕೊಂಡು ಸರಳ ಕೆಲಸ ಇಲ್ಲ. ಸಮಾಜದಲ್ಲಿ ಬೇರೆ ಬೇರೆ ಪ್ರಕಾರದ ಹೋರಾಟಗಾರರು ತಮ್ಮದೇ ಆದ ಉದ್ದೇಶವನ್ನು ತೆಗೆಯುತ್ತಾರೆ. ಅದರ ಬಗ್ಗೆ ಏನು ಕ್ರಮ ತೆಗೆದುಕೊಳ್ಬೇಕು, ಅದರಲ್ಲೇ ಮೊದಲು ಮಾಡಿಕೊಂಡು ಇವರೆಲ್ಲರಲ್ಲಿ ಒಂದು ಐಕ್ಯತೆ ತರುವಂಥ ಒಂದು ಏನು ಬಹಳ ಆಹ್ವಾನಾತ್ಮಕ ಕೆಲಸ ಇದೆ. ಅದರಲ್ಲಿ ಅವರು ತಮ್ಮದೇ ಆದ ಕೊಡುಗೆಯನ್ನು ಮಾಡಿ ಅದನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಆರೋಗ್ಯದ ಒಂದೇನು ಅವರಿಗೆ ಕನ್ಸ್ಟ್ರೈಂಟ್ ಇರೋದರಿಂದ ನಾವೆಲ್ಲರೂ ಬಡವರು ನಾವು ಕೂಡಿಕೊಂಡು ಎಲ್ಲ ಜಿಲ್ಲೆಗಳಿಗೆ ಹೋಗಿ ಹೋರಾಟ ಮಾಡೋದ್ರ ಬಗ್ಗೆ ಪ್ರಯತ್ನ ಮಾಡಬೇಕು, ಅವರನ್ನು ಡಿಸ್ಟ್ರಿಕ್ಟ್ ಇದನ್ನು ಸಂಘಟನೆ ಮಾಡಬೇಕಂತ ಮಾಡಿದ್ರು. ಅವರಿಂದ ಆಗಲಿಲ್ಲ. ಆದ್ದರಿಂದ ನಾವು ಇವತ್ತು ಮಾಡಬೇಕಾಗಿದೆ. ನಾವು ಮಾಡಬೇಕು ಅನ್ನುವಂಥ ವಿಚಾರ ನಮ್ಮಲ್ಲಿ ಸ್ಪಷ್ಟವಾಗಿತ್ತು. ನಂಗೆ ನೆನಪಿದೆ, ಮೊದಲನೇ ಸಲ ನಾವು EMS ಭವನದಲ್ಲಿ ಹೋದಾಗ ನಮ್ಮ ಬಣಿಯವರು, ಆಮೇಲೆ ಬಡಗಲಪುರ ನಾಗೇಂದ್ರ ಅವರು, ನಾನು ಕೂಡಿಕೊಂಡು ಇದೊಂದು ಐತಿಹಾಸಿಕ ಅವಶ್ಯಕತೆ ಅಂತ ಅವರು ಹೇಳಿದಾಗ ಅವತ್ತಿನ ದಿವಸ ನಾವು ಸಂಯುಕ್ತ ಹೋರಾಟ ಶುರು ಮಾಡಿದ್ವಿ. ಮಿತ್ರರೇ, ಇವತ್ತು ನಾವು ಅವರಲ್ಲಿ
ನಮಸ್ತೆ. ಈ ದಿನ ಹಿರಿಯ ಹೋರಾಟಗಾರರು ಮತ್ತು ರೈತಪರ ಹೋರಾಟಗಾರರು, ಹಸಿರು ಸಂಘಟನೆ ಭಾಳಷ್ಟು ಹೋರಾಟ ಮಾಡಿ ಭಾಳಷ್ಟು ಹೆಸರುವಾಸಿ ತಂದು ಕರ್ನಾಟಕಕ್ಕೆ ಅಗಲಿದ್ದಾರೆ GC. ಬಯ್ಯಾರೆಡ್ಡಿಯವರು. ಅವ್ರ ಬಗ್ಗೆ ನುಡಿನಮನ ಸಲ್ಲಿಸಿದ್ದೀರಾ, ಅವ್ರ ಬಗ್ಗೆ ಹೇಳಿ ಸರ್.
ಅವ್ರ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ವ್ಯಕ್ತಿಗತವಾಗಿ ಎಷ್ಟು ಹೇಳಿದ್ರೆ ಕಡಿಮೆನೇ. ಯಾಕಂದ್ರೆ ಆ ಹೋರಾಟ ಆ ರೀತಿ ಸಂಘಟಿಸೋರಾಗಲಿ, ವ್ಯಕ್ತಿಗಳನ್ನು ಸಂಘಟಿಸೋರಾಗಲಿ, ವಿಚಾರವನ್ನು ಹೊಂದಿರೋರಾಗಲಿ ಭಾಳ ಕಡಿಮೆ ನಮ್ಮ ಕರ್ನಾಟಕದಲ್ಲಾಗಲಿ, ಈ ದೇಶದಲ್ಲಿ ಕಡಿಮೆ. ಈಗ ನಾವು ಏನಾಗಿದೆ ಅಂದರೆ, ಈಗ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕು ಅಂದರೆ ಅವರ ಮಾದರಿಯನ್ನು ನಾವು ಇಟ್ಕೋಬೇಕು. ಅವ್ರು ಏನು ಇಲ್ಲಿ ತನಕ ಹೋರಾಟ ಕಟ್ಟಿದಾರೋ ಅದನ್ನು ಮುಂದುವರಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಸಮಗ್ರವಾಗಿ ಕರ್ನಾಟಕದ ಮೂಲೆ ಮೂಲೆಗೂ ಒಯ್ಯಬೇಕು, ಎಲ್ಲ ಸಂಘಟನೆಗಳು ಒಟ್ಟು ಸೇರಿ. ಏನಂದರೆ, ಇವು ನುಡಿನಮನ ಇವತ್ತು ಸಲ್ಲಿಸಿದ್ದೀವಿ, ಮನೆಗೆ ಸೇರಿದ್ದೀವಿ, ಮುಗೀತು ಅಂದ್ರಲ್ಲ. ಅವರನ್ನು ಜೀವಂತವಾಗಿ ಇಟ್ಕೋಬೇಕು. ಅವ್ರ ಹೋರಾಟವನ್ನು ಜೀವಂತವಾಗಿ ಇಡಬೇಕು ಅಂದರೆ ಹಳ್ಳಿ ಹಳ್ಳಿಗೆ, ಗಲ್ಲಿ ಗಲ್ಲಿಗೆ ಹೋಗಬೇಕು, ಅವ್ರ ವಿಚಾರವನ್ನು ಮೂಡಿಸ್ಬೇಕು, ಸಂಘಟನೆಯನ್ನು ಕಟ್ಟಬೇಕು. ಅದೇ ಮುಂದಿನ ಧ್ಯೇಯೋದ್ದೇಶ.
ಸರ್, ಒಂದು ಯುವಜನತೆಗೆ ನೀವು ಯುವಜನತೆಗೆ ಒಂದು ಸಂದೇಶ ಮತ್ತು ಸಲಹೆ ಕೊಡಿ ಸರ್. ಏನಂದರೆ, ಯಾವ ಮನರಂಜನಾ ಕ್ಷೇತ್ರ, ಮನರಂಜನೆಯ ತಂತ್ರಾಂಶ, ತಾಂತ್ರಿಕ ವರ್ಗ, ಮೊಬೈಲು, ಇಂಟರ್ನೆಟ್ಟು, ಸೈಬರ್ ಸೆಂಟ್ರ್, ಇದರಲ್ಲೇ ಅವ್ರು ಕಾಲ ತಳ್ತಾ ಇದ್ದಾರೆ. ಇದೇ ಒಂದು ಲೈಫ್ ಎಂಜಾಯ್ ಅಂತ ಇದ್ದಾರೆ. ಈ ಒಂದು ಹೋರಾಟಗಳಲ್ಲಿ ಭಾಗಿಯಾಗಬೇಕು, ಒಳ್ಳೊಳ್ಳೆ ಕಾರ್ಯಕ್ರಮ, ರೈತರ ಪರ ಆಗಲಿ, ಸಮಾಜಮುಖಿ ಕಾರ್ಯಗಳಾಗಲಿ, ಇಂಥ ಬಯ್ಯಾರೆಡ್ಡಿಯವರು ಏನು ಹೆಸರು ಮಾಡಿದ್ದಾರೋ ಆ ರೀತಿ ಒಂದು ಯುವಜನತೆ ಹೆಸರು ಮಾಡಬೇಕು. ಒಂದು ಯುವಜನತೆ ಒಂದು ಸಂದೇಶ ಕೊಡಿ ಸರ್.
ಯುವ ಜನತೆಗಳು ಸ್ವಯಂ ಪ್ರೇರಿತರ ಭಾಗವಹಿಸಬೇಕು. ಅವ್ರು ಭಾಗವಹಿಸಬೇಕು ಅಂತೇಳಿದರೆ ನಮ್ಮಂಥ ಸಂಘಟನೆಗಳು ಅವರಿಗೆ ಒಂದು ತರಬೇತಿ ಕೊಡಬೇಕು, ಅಧ್ಯಯನ ಶಿಬಿರಗಳನ್ನು ನಡೆಸಬೇಕು. ಒಂದೊಂದು ಜಿಲ್ಲಾ ಮಟ್ಟದಲ್ಲಿ ಅಧ್ಯಯನ ಶಿಬಿರಗಳನ್ನು ನಡೆಸಿ ಒಂದು 100 ಜನ ಯುವಕರನ್ನು ತಂದರೆ ಅದರೊಂದು 10-15 ಜನರು ಈ ವಿಚಾರದ ಒಳಗೆ ಬರ್ತಾರೆ. ನಾವು ಅಧ್ಯಯನ ಶಿಬಿರಗಳನ್ನು ನಡೆಸಿ ಯುವಕರನ್ನು ತರಲಿಕ್ಕಾಗಲ್ಲ. ಯಾಕಂದ್ರೆ ನಾವು ಸುಮ್ಮನೆ ಬಾನಲ್ಲಿ ಏನು ಹೇಳಲಿಕ್ಕಾಗಲ್ಲ. ಏನೇ ಹೇಳಿ ಅವ್ರು ಬರಬೇಕು. ಒಂದು ದಿನ ಅಧ್ಯಯನ ಶಿಬಿರ, 2 ದಿನ ಅಧ್ಯಯನ ಶಿಬಿರದಲ್ಲಿ ಕೂತು ಬಯ್ಯಾರೆಡ್ಡಿ ಅಂಥವರು ನಡೆಸಿರ್ತಕ್ಕಂಥ ಹೋರಾಟಗಳನ್ನು ಅವ್ರು ಯಾವ ರೀತಿ ಸಂಘಟನೆ ಮಾಡಿದರು, ಮತ್ತು ಎರಡನೇದಾಗಿ ಬದುಕಲ್ಲಿ ದೊಡ್ಡ ತ್ಯಾಗ ಮಾಡಿರ್ತಾರೆ ಅವರು. ಏನು ಸಣ್ಣ ಪುಟ್ಟ ತ್ಯಾಗ ಏನಲ್ಲ, ತ್ಯಾಗ ಮಾಡಿ ಬಂದಿರೋದ್ರಿಂದ ಅವ್ರಿಗೆ ಇಷ್ಟು ದೊಡ್ಡ ಹೆಸರು ಬರಲಿಕ್ಕೆ ಸಾಧ್ಯ ಆಯಿತು. ಅದನ್ನು ಮುಂದುವರಿಸಲಿಕ್ಕೆ ಈ ರೀತಿ ಅಧ್ಯಯನ ಶಿಬಿರಗಳನ್ನು ಹಾಕಬೇಕು ಅಂತೇಳಿ ನಾವು ಸಂಘಟನೆಗಳೆಲ್ಲ ಚರ್ಚೆ ಮಾಡಿದ್ದೀವಿ. ಮುಂದೆ ಖಂಡಿತ ಅದು ಯುವಕರನ್ನು ತರೋದೇ ನಮ್ಮ ಮುಖ್ಯ ಉದ್ದೇಶವೂ ಆಗಿದೆ.
ಸರ್, ತಮ್ಮ ಹೆಸರು, ತಮ್ಮ ಪರಿಚಯ?
ನನ್ನ ಹೆಸರು ND Vasant Kumar ಅಂತೇಳಿ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯದ ಪ್ರಧಾನ ಕಾರ್ಯದರ್ಶಿ.